ಬಟ್ ಇದು ಎಂಟ್ರೆನ್ಸ್ ಯಾವುದು ಏನು ಎತ್ತ ಅಂತ ಏನೂ ಗೊತ್ತಿಲ್ಲ ನನಗೆ. ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಹಾಗಾಗಿ ರಿಪೋರ್ಟ್ ಎಲ್ಲ ಇಸ್ಕೊಂಡಿದ್ದೀವಿ. ಇನ್ನು ಇವತ್ತ ಡಾಕ್ಟ್ರಿಗೆ ಹೋಗಿ ತೋರಿಸ್ಬೇಕು. ಅಷ್ಟು ಜನ ಕೂತಿದ್ರು, ಫಸ್ಟ್ ನನ್ನನ್ನು ಕಳಿಸಿದ್ರು. ಸೊ ಖುಷಿ ಆಯಿತು, ಪರವಾಗಿಲ್ಲ, ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರಲ್ಲ ಅಂತ. ಪಾಪು ಏನು ಮಾಡಿತ್ತು ಅಂದರೆ ಮಕ್ಕದ ಮೇಲೆ ಹಿಂಗೆ ಕೈ ಹಾಕೊಬಿಟ್ಟಿತ್ತು. ಹಿಂಗೆ ಕೈ ಹಿಂಗೆ ಹಿಂಗೆ ಅಲ್ಲಾಡಿಸ್ತೈತೆ ಬಿಟ್ಟರೆ ಅದು ಕೈ ಹಿಂಗೆ ಎತ್ತುತ್ತಾನೆ ಇಲ್ಲ, ಎತ್ತಲೇ ಇಲ್ಲ ಕೊನೆಗೂ. Hi hello good morning everyone, welcome back to my new vlog. ಇವತ್ತು ಸೆವೆನ್ ಮಂತದ ಸ್ಕ್ಯಾನ್ಗೆ ಹೋಗ್ತಾ ಇದ್ದೀನಿ, ಅಂದರೆ ಗ್ರೋತ್ ಸ್ಕ್ಯಾನ್ಗೆ. ಸೊ ಹಾಗಾಗಿ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ, ಯಾಕೆಂದರೆ ವೆಯ್ಟ್ ಎಲ್ಲ ಕರೆಕ್ಟಾಗಿರಲಿ ಬೇಬಿದು ಅಂತ ಹೇಳಿ. ಸೊ ನಾನು ರೆಡಿ ಆಗಿದ್ದೀನಿ, ಒಂದು ವ್ಯಾನಿಟಿ ಬ್ಯಾಗ್ ಎತ್ಕೊಂಡಿದ್ದೀನಿ ಅಷ್ಟೇ, ಅಂದರೆ ಇದು ಬೇಕಲ್ಲ ರಿಪೋರ್ಟ್ ಎಲ್ಲ. ಸೊ ಹಾಗಾಗಿ ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಎತ್ಕೊಂಡಿದ್ದೀನಿ. ಆ್ಯಂಡ್ ನಾನು ಸಂಜು ಹೋಗ್ತಾ ಇರೋದು. ನಾವು ಆಲ್ರೆಡಿ ನೇಮ್ ಬರ್ಸಿದ್ದು, ಸೊ ಅವ್ರು ನಮಗೆ ಹನ್ನೆರಡುವರೆಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಆಗಲೇ ಹನ್ನೆರಡು ಗಂಟೆ, ಸೊ ಅಷ್ಟೊತ್ತಿಗೆ ಹೋಗಬೇಕು ನಾವು. ಪರವಾಗಿಲ್ಲ, ಒಂದು ಇಬ್ಬರು ಪೇಷಂಟ್ ಆದಮೇಲೆ ಬಿಟ್ಟರು ನಡೆಯುತ್ತೆ, ಯಾಕಂದರೆ ನೇಮ್ ಬರ್ಸಿರ್ತೀವಲ್ಲ ಹಾಗಾಗಿ. ಸೊ ಬನ್ನಿ ಇವಾಗ ಹೋಗೋಣ, ಏನು ಹೇಳ್ತಾರೆ ಏನು ಅಂತ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ನನಗೆ ಜಯದೇವಲ್ಲಿ ಕೂಡ ಬರ್ತಿದ್ದಾರೆ. ಸೊ ಅಲ್ಲಿ ಏನು ಸ್ಕ್ಯಾನು ಏನು ಎತ್ತ ಅಂತ ಗೊತ್ತಿಲ್ಲ, ರಿಪೋರ್ಟ್ ಎತ್ಕೊಂಡಿದ್ದೀನಿ. ಸೊ ನೋಡಬೇಕು ಅಲ್ಲೇನು ಹೇಳ್ತಾರೆ ಅಂತ.
ನಾನಿವಾಗ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗೋಣ ಅಂತ ಹೇಳಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಸೊ ಸಂಜು ಬೈಕಲ್ಲಿ ಹೋಗ್ತಾಯಿದ್ರು, ನಾನು ಆಟೋದಲ್ಲಿ ಹೋಗ್ತಾಯಿದ್ದೀನಿ. ನಾನು ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಹೋದ್ವಿ, ಬಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಫೋನ್ ತೆಗ್ದೆ, ಅಷ್ಟೊತ್ತಿಗೆ ಅವ್ರು ಬಂದರು. ಹಾಗಾಗಿ ಎಲ್ಲ ಎಂಟ್ರಿ ಮಾಡಿಕೊಟ್ಟೆ. ಸೊ ಇವಾಗ ನಾನೊಬ್ಬಳೇ ಇದ್ದೀನಿ ಪೇಷಂಟು, ಜನನೇ ಇಲ್ಲ, ಒಬ್ಬರೇನೋ ಇದ್ದಾರೆ, ಅವರು ವಾಕಿಗೆ ಹೇಳಿದಾರಂತೆ ಅವ್ರಿಗೆ. ಸೊ ಹಾಗಾಗಿ ಅವರು ಒಂದು ಹಾಫ್ ಆನ್ ಅವರಿಂದ ವಾಕ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ನಾನೇ ಹೋಗಬೇಕು. ಜನ ಇವತ್ತು ಜಾಸ್ತಿನೇ ಇಲ್ಲ, ಲಾಸ್ಟ್ ಪೇಷಂಟೇ ನಾನು. ಬೈ ಚಾನ್ಸ್ ಏನಾದರೂ ಸ್ವಲ್ಪ ಲೇಟಾಗಿದ್ದಿದ್ರು ಕೂಡ ಕ್ಲೋಸ್ ಮಾಡ್ಕೊಂಡು ಹೋಗ್ತಾಯಿದ್ರು ಅವರು. ಸೊ ಬನ್ನಿ ಇವಾಗ ನಾನೇ ಹೋಗೋಣ, ಏನು ಹೇಳ್ತಾರೆ ಅಂತ ನೋಡೋಣ. ಆ್ಯಂಡ್ ಸ್ಕ್ಯಾನಿಂಗ್ ಹೋಗೋಕ್ಕೂ ಮುಂಚೆ ನಾನು ಏನಾದರೂ ತಿಂತೀನಲ್ಲ, ಸೊ ಪ್ರೊಮೊಗ್ರನೇಟ್ ತಿಂತಿದ್ದೆ, ಬೇಬಿ ಸ್ವಲ್ಪ ಆ್ಯಕ್ಟಿವಲ್ಲಿ ಇರಲಿ ಅಂತ ಹೇಳಿ ಎತ್ಕೊಂಡು ಹೋಗಿದ್ದೆ ಈ ಸಲನೂ ಕೂಡ. ನಾನು ಒಂದು ಸ್ಪೂನ್ ಬೇರೆ ಹಾಕಿಬಿಟ್ಟಿದ್ದೀನಿ ಅದಕ್ಕೆ. ಆ್ಯಂಡ್ ತಿನ್ಕೊಂಡು ವಾಕ್ ಮಾಡ್ತಾಯಿದ್ದೆ. ಒಬ್ಬರು ಪೇಷಂಟ್ ಒಳಗೆ ಹೋಗಿದ್ರು ಸ್ಕ್ಯಾನಿಂಗ್ಗೆ ಅಂತ ಹೇಳಿ. ನಾನು ಈ ಕಡೆಯಿಂದ ಆ ಕಡೆ ವಾಕ್ ಮಾಡ್ತಿದ್ದೆ. ನಾನು ಹೇಳಿದ್ನಲ್ಲ ಒಬ್ಬರು ಪೇಷಂಟ್ ಇದ್ದಾರೆ, ಅವ್ರಿಗೆ ಹಾಫ್ ಆನ್ ಅವರು ವಾಕ್ ಕೇಳಿದ್ದಾರೆ ಅಂತ, ಅದು ಆ ಹುಡುಗಿನೇ. ನಾನು ತಡಿಯಪ್ಪ ಸ್ವಲ್ಪ ಹೊತ್ತು ವಾಕ್ ಮಾಡೋಣ, ಇಲ್ಲ ಅಂತಂದರೆ ಬೇಬಿ ಮಲ್ಕೊಬಿಟ್ರೆ ಕಷ್ಟ, ಯಾಕಂದರೆ ಲೇಟ್ ಆಗಿಬಿಡುತ್ತೆ, ನಾನು ಆ ಥರ ವಾಕ್ ಮಾಡಬೇಕಾಗುತ್ತೆ ಅಂತ ಹೇಳಿ ಮುಂಚೆನೇ ವಾಕ್ ಮಾಡ್ತಾಯಿದ್ದೆ ನಾನು. ಪ್ರೊಮೊಗ್ರೆನೇಟ್ ತೊಗೊಂಡು ಹೋಗಿದ್ನಲ್ಲ ತಿನ್ಕೊಂಡು. ಆ್ಯಂಡ್ ಸಂಜು ಹಿಂಗಿಂಗೆ ಬೇಡ ವಾಕು, ಹಂಗಂಗೆ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಇದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರು. ಏನಕ್ಕೆ ಅದನ್ನು ಡಿಲೀಟ್ ಮಾಡೋದು ಅಂತ ಹೇಳಿ ಅದನ್ನು ಕೂಡ ಆ್ಯಡ್ ಮಾಡಿದೆ.
ಸೊ ಇವಾಗ ಆ ಕಡೆಯಿಂದ ಈ ಕಡೆ ವಾಕ್ ಮಾಡ್ತಾ ಇದ್ದೀನಿ. ಎಷ್ಟೊತ್ತಿಗೆ ಸ್ಕ್ಯಾನಿಂಗಿಂದ ಈಚೆ ಬಂದ್ಬಿಡ್ತಾರೋ ಅವರು, ನಾನು ಎಷ್ಟೊತ್ತಿಗೆ ಹೋಗ್ಬಿಡ್ತೀನೋ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ನನಗೆ ನನ್ನ ಫ್ರೆಂಡು ಮಚ್ಚಿ ಹೇಳಿದ್ಲು, ಬೇಬಿನ ಸೆವೆನ್ ಮಂತಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾರೆ ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ದೆ. ಆ್ಯಂಡ್ ಇನ್ನೊಂದು ಈ ಸ್ಕ್ಯಾನಿಂಗ್ ಸೆಂಟರಲ್ಲಿ ಇದೇ ಲಾಸ್ಟು ಸ್ಕ್ಯಾನು. ಸೊ ಈ ಸಲನಾದರೂ ಒಳಗೆ ವಿಡಿಯೋ ಮಾಡ್ಕೊಳಕ್ಕೆ ಆಯ್ತಲ್ಲಪ್ಪ ಅಂತ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ರಿಪೋರ್ಟ್ ಇಸ್ಕೊಂಡು ನಾವು ಜಯದೇವ್ ಹಾಸ್ಪಿಟಲ್ ಹತ್ರ ಬಂದ್ವಿ. ಸೊ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು, ತುಂಬ ದೊಡ್ಡ ಹಾಸ್ಪಿಟಲ್ ಇದು.
ಗೈಸ್, ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ, ಜಯದೇವ್ ಹಾಸ್ಪಿಟಲ್ ಹತ್ರ. ಬಟ್ ಇದು ಎಂಟ್ರೆನ್ಸ್ ಯಾವುದು ಏನು ಎತ್ತ ಅಂತ ಏನೂ ಗೊತ್ತಿಲ್ಲ ನನಗೆ. ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಹಾಗಾಗಿ ಹೆಂಗೆ ಹೋಗ್ಬೇಕು ಅಂತಲೂ ಕೂಡ ಗೊತ್ತಿಲ್ಲ ನಮಗೆ. ಆ್ಯಂಡ್ ಸಂಜು ಕೂಡ ಬರ್ತಾ ಇದ್ದಾರೆ ಗಾಡಿ ಪಾರ್ಕ್ ಮಾಡಿ. ಅಂದರೆ ಅವರು ಗಾಡೀಲಿ ಬಂದಿರೋದು, ನಾನು ಆಟೋದಲ್ಲಿ ಬಂದಿದ್ದು. ಸೊ ಹೆಂಗೆ ಹೋಗ್ಬೇಕು ಅಂತಲೂ ಸರಿಯಾಗಿ ಗೊತ್ತಿಲ್ಲ. ಒಟ್ನಲ್ಲಿ ದೊಡ್ಡ ಹಾಸ್ಪಿಟ್ಲ್ ಇದು. ಇದು ಪ್ರೈವೇಟಾ ಗೌರ್ಮೆಂಟಾ ಏನು ಅಂತಲೂ ನಂಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಬಂದೇ ಇಲ್ಲ ಇಲ್ಲಿಗೆ, ನೋಡಬೇಕು. ಆ್ಯಂಡ್ ಅದು ಸ್ಕ್ಯಾನ್ ಏನು ಅಂತಂತ ನನಗೆ ಗೊತ್ತಿರಲಿಲ್ಲ. ಸೊ ಇವಾಗ ಹೋಗಿದ್ನಲ್ಲ ಸ್ಕ್ಯಾನಿಂಗ್ ಸೆಂಟರ್, ಅಲ್ಲೇ ಕೇಳಿದೆ. ಹಾರ್ಟ್ ಸ್ಕ್ಯಾನ್ ಅಂತ ಹೇಳಿದ್ದಾರೆ. ಗೊತ್ತಿತ್ತು ನನಗೆ ಹಾರ್ಟ್ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿ, ಬಟ್ ಇಲ್ಲಿಗೆ ಬರೀತಾರೆ ಅಂತ ಗೊತ್ತಿರಲಿಲ್ಲ. ಸೊ ಬನ್ನಿ ನೋಡೋಣ ಇಲ್ಲಿ ಏನು ಹೇಳ್ತಾರೆ ಅಂತ. ಇಲ್ಲೇ ಬಾ ಗೈಸ್. ಇವಾಗ ನಾವು ಏನಾದರೂ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಂದು ಟೋಕನ್ ನಂಬರ್ ಬಂದು ಇನ್ನೂರ ಮೂರು. ಇವಾಗ ಹೋಗಿರೋರು ನೂರ ಎಂಬತ್ತೊಂಬತ್ತು. ಸೊ ಇನ್ನೂ ಟೈಮ್ ಇದೆ ನನಗೆ, ಅದಕ್ಕೆ ಏನಾದರೂ ತಿನ್ನೋಣ ಅಂತ ಬಂದು. ಏನೈತೆ
ಅಲ್ಲೇ ಐತೆ ನೋಡು.
ನೋಡು ಮತ್ತೆ.
ಸಂಜು ಊಟ ತೊಗೊಂಡ್ರು, ನಾನು ಪಲಾವ್ ಹೇಳಿದ್ದೆ. ಸೊ ಯಾಕಂದರೆ ಇಬ್ಬರು ಒಂದೇ ತೊಗೊಂಡ್ರೆ ಸರಿ ಬರಲ್ಲ ಅಂತ ಹೇಳಿ ಇಬ್ಬರು ಬೇರೆ ಬೇರೆ ಹೇಳಿದ್ವಿ. ಬಟ್ ಏನಾಯಿತು ಅಂತ ಹೇಳಿದ್ರೆ ನನಗೆ ಪಲಾವ್ ಇಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಸಂಜು ದೋಸೆ ತೊಗೊಬಂದಿದ್ದಾರೆ ನನಗೆ. ಸೊ ಅವ್ರಿಗೆ ಚಪಾತಿ ಕೂಡ ಹಾಕಿದ್ರು. ಬಟ್ ದೋಸೆ ಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ನಾನು ವೀಡಿಯೋ ಇವಾಗ ಮಾಡಿಕೊಂಡೆ. ಇವಾಗ ತಿನ್ಕೊಂಡು ಬೇಗ ಬೇಗ ಹೋಗಬೇಕು ನನ್ನ ಟೋಕನ್ ಬರುವಷ್ಟರಲ್ಲಿ.
ಗೈಸ್, ನಮ್ಮದು ಚೆಕಪ್ ಎಲ್ಲ ಮುಗೀತು. ಸೊ ರಿಪೋರ್ಟ್ ಎಲ್ಲ ಇಸ್ಕೊಂಡಿದ್ದೀವಿ. ಇನ್ನು ಇವತ್ತ ಡಾಕ್ಟ್ರಿಗೆ ಹೋಗಿ ತೋರಿಸ್ಬೇಕು. ಸೊ ಇವಾಗ ಹೊರಡೋದೆ ಸ್ವಲ್ಪ ಹೊತ್ತು ಕೂತ್ಕೊಂಡು. ಹಾಸ್ಪಿಟಲ್ ಮಾತ್ರ ತುಂಬ ಚೆನ್ನಾಗಿದೆ. ನಾ ಬಂದೇ ಇರಲಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಓಕೆ ಗೈಸ್, ಈಚೆ ಹೋದ್ಮೇಲೆ ಸಿಗ್ತೀನಿ. ಹಾಂ, ನಾನು ಅಚ್ಚುಕಟ್ಟಾಗಿ ವ್ಲಾಗಿಗೆಲ್ಲ ಸರಿ ಹೋಯ್ತಿತ್ತು.
ಗೈಸ್, ನಾನು ಏನು ಹೇಳ್ತಿದ್ದೀನಿ ಗೊತ್ತಾ ಸಂಜುಗೆ, ಇದೇ ಏನಾದರೂ ಡೆಲಿವರಿ ಹಾಸ್ಪಿಟಲ್ ಆಗಿದ್ದಿದ್ರೆ ನನಗೆ ಇಲ್ಲೇ ಡೆಲಿವರಿ ಮಾಡಿಸ್ಕೋಬೋದಿತ್ತು, ವೀಡಿಯೋಸ್ಗೆಲ್ಲ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಗೈಸ್, ಈ ಹಾಸ್ಪಿಟಲು ಗೌರ್ಮೆಂಟ್ ಅಂತೆ, ಪ್ರೈವೇಟ್ ಅಲ್ಲ. ನಾನು ಈಚೆಯಿಂದ ನೋಡ್ಬಿಟ್ಟು ಇಷ್ಟು ಚೆನ್ನಾಗಿರೋದು ನೋಡಿ ಪ್ರೈವೇಟ್ ಅನ್ಕೋಬಿಟ್ಟಿದ್ದೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಪ್ರೆಗ್ನೆಂಟ್ ಇರೋರಿಗೆ ತುಂಬ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಎಷ್ಟೇ ಕ್ಯೂ ಇದ್ರೂ ಎಷ್ಟೇ ಜನ ಇದ್ರೂ ಕೂಡ ಪ್ರೆಗ್ನೆಂಟ್ ಅಂತಂದರೆ ಎಲ್ಲರೂ ಅಷ್ಟೇ, ಡಾಕ್ಟರ್ ಆಗಿರ್ಬೋದು ಅಥವಾ ವಾರ್ಡಲ್ಲಿ ಈಚೆ ಎಲ್ಲ ಇರ್ತಾರಲ್ಲ ಎಲ್ಲರೂ ಅಷ್ಟೇ, ಫಸ್ಟ್ ನಮ್ಮನ್ನೇ ಕಳಿಸ್ತಾರೆ. ನಾವು ಒಳಗೆ ಇದು ರಿಪೋರ್ಟ್ ತೋರಿಸ್ಬೇಕಾದ್ರೆ ಡಾಕ್ಟರ್ಗಷ್ಟೇ ಕೂತಿದ್ದೆ ನಾನು, ಅವರು ಫಸ್ಟ್ ಪ್ರೆಗ್ನೆಂಟ್ನ ಕಳಿಸಿ ಅಂತ ಹೇಳಿ ಅಷ್ಟು ಜನ ಕೂತಿದ್ರು, ಫಸ್ಟ್ ನನ್ನನ್ನು ಕಳಿಸಿದ್ರು. ಸೊ ಖುಷಿ ಆಯಿತು, ಪರವಾಗಿಲ್ಲ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರಲ್ಲ ಅಂತ. ಒಂದೊಂದು ಹಾಸ್ಪಿಟ್ಲಲ್ಲಿ ಏನಿಲ್ಲ ಅಂದರೆ ಪ್ರೆಗ್ನೆಂಟ್ ಲೇಡಿ ಇದ್ದಿದ್ದು ಇಬ್ಬರೇ, ನನ್ನ ಜೊತೆಗೆ ಇನ್ನೊಬ್ರು ಅಕ್ಕ ಇದ್ದರು ಅಷ್ಟೇ. ಹಾಗಾಗಿ ಅವರೆಲ್ಲ ಕೂತಿರಲಿ ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಬಟ್ ಒಂದ್ಸಲ ಅಲ್ಲಿ ಡಾಕ್ಟರ್ಗೂ ತೋರಿಸಿ ಅಂತ ಹೇಳಿದ್ರು. ಸೊ ರಿಪೋರ್ಟ್ ಎಲ್ಲ ತೊಗೊಂಡೋಗಿ ದಿವ್ಯತಾ ಡಾಕ್ಟರ್ಗೆ ತೋರಿಸ್ಬೇಕು. ಏನಪ್ಪ ಇವರು ಜಯದೇವ್ಗೆ ಬರ್ದವ್ರೆ ಅಂತ ನಿಮ್ಗೆ ಅನ್ನಿಸ್ಬೋದು, ಕೇರ್ ನಗರದಲ್ಲಿ ಹಾಸ್ಪಿಟಲಿಗೆ ತೋರಿಸೋರ್ಗೆ. ಸೊ ನಾನು ಮೈಸೂರು ಅಂತ ಹೇಳಿದ್ದಕ್ಕೆ ಮೈಸೂರೇ ಅಲ್ವಾ, ಹಾಗೆ ಬರಬೇಕಾದ್ರೇ ಹಾರ್ಟ್ ಸ್ಕ್ಯಾನ್ ಮಾಡಿಸ್ಕೊಬನ್ನಿ ಅಂತ ಇಲ್ಲಿಗೆ ಬರ್ದಿದ್ದು. ಸೊ ಇದು ಇವಾಗ ನಾನು ಮಾಡಿಸ್ಕೊಂಡು ಹೋಗ್ತಿರೋದು ಬಂದು ಹಾರ್ಟ್ ಸ್ಕ್ಯಾನು, ನಗರದಲ್ಲೂ ಇದೆ ಅದು. ನಾನು ಹೆಂಗಿದ್ರು ಇಲ್ಲೇ ಸ್ಕ್ಯಾನಿಂಗ್ ಕೂಡ ಮುಗಿಸ್ಕೊಂಡಲ್ಲ, ಹಾಗೆ ಅದನ್ನು ಅಲ್ಲೇ ಮಾಡಿಸ್ಕೊಬನ್ನಿ ಅಂತ ದಿವ್ಯತಾ ಡಾಕ್ಟರ್ ಹೇಳಿದರು. ಸೊ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ದಿವ್ಯತಾ ಡಾಕ್ಟರ್ಗೆ ಯಾವಾಗ ಹೋಗಿ ತೋರಿಸ್ತೀನಿ ಅಂತ ಗೊತ್ತಿಲ್ಲ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ದಿವ್ಯತಾ ಡಾಕ್ಟರ್ಗೆ ತೊಗೊಂಡೋಗಿ ತೋರಿಸ್ತೀನಿ. ಇನ್ನೇನೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದಾರಲ್ಲ. ಆ್ಯಂಡ್ ಬೇಬಿ ವೆಯ್ಟ್ ಮಾತ್ರ ಈ ಸಲನೂ ಕಮ್ಮಿ ಇದೆ ಅಂತ ಹೇಳಿದ್ರು. ರಿಪೋರ್ಟ್ ಹೋಗಿ ತೋರಿಸ್ತೀನಿ ಮನೇಲಿ ಹಂಗಂತ ಹೇಳಿದ್ದಾರೆ. ಸೊ ನೋಡಬೇಕು ದಿವ್ಯತಾ ಡಾಕ್ಟರ್ ಏನು ಹೇಳ್ತಾರೆ ಅಂತ. ಗೈಸ್, ಇವಾಗ ಜಸ್ಟು ಮನೆಗೆ ಬಂದವು ನಾವು. ಆ್ಯಂಡ್ ರಿಪೋರ್ಟ್ ತೋರಿಸ್ತೀನಿ ಬಾ ಸಂಜು. ಈ ಸಲ ಏನು ರಿಪೋರ್ಟಲ್ಲೇನು ಬೇಬಿ ಅಷ್ಟು ಕಾಣಿಸೋದಿಲ್ಲ, ಫೈವ್ ಮಂತಲ್ಲಿ ಕಾಣುತ್ತಲ್ಲ ಆ ಥರ ನಾರ್ಮಲಾಗಿ ಕೊಟ್ಟಿರ್ತಾರೆ. ಸೊ ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಡಾಕ್ಟ್ರು ಮಾತ್ರ ಬೇಬಿ ವೆಯ್ಟ್ ಕಡಿಮೆ ಅಂತ ಹೇಳಿದ್ರು. ಸೊ ಹೋದ ಸಲನೂ ಅದನ್ನೇ ಹೇಳಿದರು, ಈ ಸಲನೂ ಅದ್ರನ್ನ ಅದನ್ನೇ ಹೇಳಿದರು. ಬಟ್ ದಿವ್ಯತಾ ಡಾಕ್ಟರ್ ಓಕೆ ಅಂತ ಹೇಳಿದರು ಹೋದ ಸಲ ವೆಯ್ಟು. ಸೊ ಹಾಗಾಗಿ ಸ್ವಲ್ಪ ಧೈರ್ಯ ಐತೆ ನನಗೆ, ಅಂದರೆ ಈ ಸಲನೂ ದಿವ್ಯತಾ ಡಾಕ್ಟ್ರು ಓಕೆ ಪರವಾಗಿಲ್ಲ ವೆಯ್ಟು ಅಂತ ಹೇಳ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಐತೆ. ಹಾಗಾಗಿ ಅಷ್ಟು ಭಯ ಆಗಲಿಲ್ಲ. ಸೊ ನೋಡೋಣ, ಬೈ ಚಾನ್ಸ್ ಏನಾದ್ರು ದಿವ್ಯತಾ ಡಾಕ್ಟರ್ ವೆಯ್ಟ್ ಕಮ್ಮಿ ಅಂತಂದರೆ ಇನ್ನೂ ಚೆನ್ನಾಗಿ ಊಟ ಮಾಡಬೇಕು ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ. ಅಂದರೆ ಇವ್ರೂ ವೆಯ್ಟು ತೀರಾ ಕಮ್ಮಿ ಅಂತ ಏನು ಹೇಳಲಿಲ್ಲ. ಸೊ ಅವ್ರು ಹೆಂಗೆ ಉದಾಹರಣೆ ಕೊಟ್ಟರು ಅಂದರೆ ಜಸ್ಟ್ ಪಾಸ್ ಅನ್ನೋ ಥರ ಉದಾಹರಣೆ ಕೊಟ್ಟರು.
ಸೊ ರಿಪೋರ್ಟ್ ಇಸ್ಕೊಬಂದು. ಆ್ಯಂಡ್ ಇನ್ನೊಂದು, ಈ ಸಲ ಸ್ಕ್ಯಾನಿಂಗಲ್ಲಿ ಬೇಬಿನ ತುಂಬ ಚೆನ್ನಾಗಿ ತೋರಿಸಿದ್ರು. ಅಂದರೆ ನನಗೆ ಫೈವ್ ಮಂತ್ ತ್ರೀ ಮಂತಲ್ಲಿ ತೋರಿಸಿದ್ರಲ್ಲ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಬಟ್ ಓಕೆ ಚೆನ್ನಾಗಿ ತೋರಿಸಿದ್ರು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಎಲ್ಲ ಇಷ್ಟು ದಿನ ಬ್ಲ್ಯಾಕ್ ಮಾಡಿ ಬ್ಲ್ಯಾಕ್ ಮಾಡಿ ತೋರಿಸ್ತಾಯಿದ್ರು, ಅಂದರೆ ಸ್ಕ್ಯಾನಿಂಗಲ್ಲಿ ಹಾಗೆ ಅಲ್ವಾ ತೋರಿಸೋದು. ಬಟ್ ಈ ಸಲ ಮಾತ್ರ ಫೇಸ್ನ ನಾರ್ಮಲ್ ಸ್ಕಿನ್ ಕಲರ್ ಇದೆಯಲ್ಲ ಅದೇ ಕಲರ್ ಮಾಡಿ ತೋರಿಸಿದ್ರು. ತುಂಬ ಖುಷಿ ಆಯಿತು ನನಗೆ. ಅದು ಪಾಪು ಏನು ಮಾಡಿತ್ತು ಅಂದರೆ ಮುಖದ ಮೇಲೆ ಹಿಂಗೆ ಕೈ ಹಾಕೊಬಿಟ್ಟಿತ್ತು, ಹಿಂಗೆ ಅರ್ಧ ಮುಖ ಕಾಣಿಸ್ತಿತ್ತು, ಒಂದು ಅರ್ಧ ಮೂಗು ಮತ್ತು ಕಣ್ಣೇನೋ ಕಾಣಿಸ್ತು ಅಷ್ಟೇ, ಹಿಂಗೆ ಒಂದು ಹಾಫ್ ಸೈಡಲ್ಲಿ ಕಾಣಿಸ್ತು. ಅದಕ್ಕೆ ಅವ್ರು ಡಾಕ್ಟರ್ ನನಗೆ ಹೇಳಿದ್ರು, ನೀನು ರೈಟ್ ಸೈಡಿಗೆ ತಿರ್ಕೊಂಡು ಒಂದು ಜೋರಾಗಿ ಕೆಮ್ಮು ಅಂತ ಹೇಳಿದ್ರು. ನಾನು ಕೆಮ್ಮದೆ, ಬರೀ ಕೈ ಹಿಂಗೆ ಹಿಂಗೆ ಅಲ್ಲಾಡಿಸ್ತೈತೆ ಬಿಟ್ಟರೆ ಅದು ಕೈ ಹಿಂಗೆ ಎತ್ತುತ್ತಾನೇ ಇಲ್ಲ, ಎತ್ತಲೇ ಇಲ್ಲ ಕೊನೆಗೂ. ಆಮೇಲೆ ಡಾಕ್ಟ್ರು ಲಾಸ್ಟಲ್ಲಿ ನೋಡೋಣ ಅಂತ ಹೇಳಿದ್ರು. ಸೊ ಲಾಸ್ಟಲ್ಲಿ ಎಲ್ಲ ಮಾಡಿದ್ಮೇಲೂ ಲಾಸ್ಟಲ್ಲೂ ಸೇಮ್ ಹಾಗೆ ಮಾಡ್ತು, ಕೈ ಹಿಂಗೆ ಇಟ್ಕೊಂಡಿತ್ತು, ಎತ್ತಲೇ ಇಲ್ಲ. ಒಟ್ಟಲ್ಲಿ ಮೂಗು ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ, ಅದು ಮಾತ್ರ ತುಂಬ ಖುಷಿ ಆಯಿತು ನನಗೆ ಅದನ್ನು ನೋಡಿ. ಯಾಕಂದರೆ ಸ್ಕಿನ್ ಕಲರಲ್ಲೇ ತೋರಿಸಿದ್ರಲ್ಲ, ಸಂಜುನು ಅದನ್ನೇ ನೋಡಿ ನಂಗೆ ಇಷ್ಟ ಆಯಿತು ಅಂತ ಹೇಳ್ದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದನ್ನು ನೋಡಿದ್ಮೇಲೆ. ಪರವಾಗಿಲ್ಲ ಮೂಗು ಚೆನ್ನಾಗಿದೆ ಅನ್ನೋ ಥರ ಫೀಲ್ ಆಯಿತು ನನಗೆ. ಯಾಕಂದರೆ ಇಷ್ಟು ದಿನ ಬ್ಲ್ಯಾಕ್ ಬ್ಲ್ಯಾಕಲ್ಲಿ ತೋರಿಸ್ತಾಯಿದ್ರು, ಬಟ್ ಇವತ್ತು ಸ್ಕಿನ್ ಕಲರೆಲ್ಲ ನಾರ್ಮಲ್ ಬೇಬಿನ ನಾವು ಹೆಂಗೆ ನೋಡ್ತೀವಿ ಎದುರುಗಡೆ ಹಾಗೇನೆ ತೋರಿಸಿದ್ರು. ಮುಖ ಮಾತ್ರ ಅದು ಅರ್ಧ ಮುಖ. ತುಂಬ ಖುಷಿ ಆಯಿತು ನಂಗೆ ಅದನ್ನು ನೋಡಿದ್ಮೇಲೆ. ಸೊ ಈ ಸಲಿನೂ ಅಷ್ಟೇ ಸ್ಕ್ಯಾನಿಂಗಲ್ಲಿ ಜನನೇ ಇರಲಿಲ್ಲ, ಹೋಗ್ತಿದ್ದಂಗೆ ನಾನೇನೆ. ಅದಕ್ಕೆ ಅವರು ಲೇಟಾಗಿ ಬಂದುಬಿಟ್ಟಿದ್ಯಾ ಇವತ್ತು ಅಂತ ಹೇಳಿದ್ರು. ಹ್ಞೂ ಲೇಟಾಗಿ ಬಂದೆ ಅಂತ ಹೇಳಿದೆ. ಆಮೇಲೆ ತೋರಿಸ್ಕೊಂಡು ಬೇಗ ಮುಗೀತು ಬಂದೆ. ಒಂದು ಸ್ವಲ್ಪ ಲೇಟಾಗಿದ್ರೂ ಕೂಡ ಡಾಕ್ಟರ್ ನಮಗೆ ಸಿಗ್ತಾ ಇರಲಿಲ್ಲ, ಕ್ಲೋಸ್ ಆಗೋಗ್ತಿತ್ತು. ಆ್ಯಂಡ್ ಈ ಸಲಿನೂ ಕೂಡ ಚೆನ್ನಾಗಿತ್ತು. <laughs> ಏನು ಅಂತಂದರೆ ಸೆವೆನ್ ಮಂತ್ ಸ್ಕ್ಯಾನ್ ಮಾತ್ರ ಮೈಸೂರಲ್ಲಿ ಬರೆಯೋದು, ನೆಕ್ಸ್ಟ್ ಯಾವ ಸ್ಕ್ಯಾನು ಮೈಸೂರಿಗೆ ಬರೆಯೋದಿಲ್ಲ ಅವರು. ಯಾಕಂದರೆ ಇವಾಗ ಹಾರ್ಟ್ ಸ್ಕ್ಯಾನ್ ಕೂಡ ಆಗೋಯ್ತಲ್ಲ ನಂದು, ಹಾಗಾಗಿ ಇನ್ನೊಂದು ಮೈಸೂರಲ್ಲಿ ಯಾವುದೇ ರೀತಿಯಾದಂಥ ಸ್ಕ್ಯಾನ್ ಇರಲ್ಲ. ಇವಾಗ ನಾನು ಊರಿಗೆ ಹೋದರೆ ನೋಡಬೇಕು, ಫಿಫ್ಟೀನ್ ಡೇಸ್ಗೆ ಒನ್ಸ್ ಬರೋದಕ್ಕೆ ಹೇಳ್ತಾರೆ ಅನಿಸುತ್ತೆ, I think ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನೋಡಬೇಕು ಗೈಸ್ ಏನು ಹೇಳ್ತಾರೆ ಡಾಕ್ಟರು ಅಂತ. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು ಗೈಸ್ ನಾನು. ಆ್ಯಂಡ್ ಸಂಜು ಗಾಡೀಲಿ ಬಂದ, ನಾನು ಬಸ್ಸಲ್ಲಿ ಬಂದೆ. ಆ್ಯಂಡ್ ಬರಬೇಕಾದ್ರೆ ಹಲಸಿನ ಹಣ್ಣು ತಗೋ ಬಂದು, ಬಟ್ ಏನಂತಂದರೆ ಹಲಸಿನ ಹಣ್ಣು ಹೋಗ್ಬೇಕಾದ್ರೆ ಸಿಕ್ತು, ಸಂಜು ಬರ್ಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟ. ಬರಬೇಕಾದ್ರೆ ಸಿಗ್ನಲ್ ಅಲ್ವಾ, ಹಾಗಾಗಿ ನಾವು ಹೋಗಿ ತಗೊಳ್ಳೋದಕ್ಕಾಗಲಿಲ್ಲ ಬಂದ್ಬಿಟ್ಟು. ಹಲಸಿನ ಹಣ್ಣು ನಾನು ಕೇಳಿದೆ ಕೊಡಿಸ್ಲಿಲ್ಲ ಅಂತ ಹೇಳಿ ಆಮೇಲೆ ಮತ್ತೆ ಒಂದು ರೌಂಡ್ ಎಲ್ಲ ಅರಮನೆ ಹತ್ರ ಎಲ್ಲ ಹೋಗಿ ಒಂದು ರೌಂಡ್ ಸುತ್ತಿ ಕೊನೆಗೂ ಒಂದು ಕಡೆ ಸಿಕ್ತು, ಅಲ್ಲಿಗೆ ಹೋದ ತಗೊಳ್ಳೋಣ ಅಂತೇಳಿ. ಅವ್ರು ನೋಡಿದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಕಲರ್ ಹಲಸಿನ ಹಣ್ಣು, ಇದು ನಾ ಹತ್ತು ರೂಪಾಯಿಗೆ ಎರಡು ಹೇಳ್ತಾ ಇದ್ದಾರೆ. ನಮ್ಮನೆ ಹತ್ರ ಎಲ್ಲ ಹತ್ತು ರೂಪಾಯಿಗೆ ಐದು ಅಲ್ವಾ ಅಮ್ಮ ಮನೆ ಹತ್ರ, ಇದು ಎರಡು ಹೇಳಿದ್ರು. ನಾನು ಹಂಗೂ ಎರಡು ಹೇಳ್ತಾ ಇದ್ದೀರಾ ಅಂತಂದಿದ್ದಕ್ಕೆ ಸ್ವೀ ಎಷ್ಟು ಸ್ವೀಟ್ ಇದೆ ತಿನ್ನೋಡಿ ಅಂದರು. ಬಟ್ ಸ್ವೀಟ್ ಸಿಕ್ಕಾಪಟ್ಟೆ ಐತೆ. ನಾನು ಆಮೇಲೆ ಹತ್ತು ರೂಪಾಯಿಗೆ ಮೂರು ಮಾಡ್ಕೊಂಡು ಕೊಡಿ ಅಂತ ಹೇಳಿದೆ, ಕೊಟ್ಟರು. ಯಾಕಂದರೆ ಚಿಕ್ಕ ತೊಳೆ ಅಲ್ವಾ ಇದು, ಹಾಗಾಗಿ ತಗೊಂಡು ಬಂದೆ ನಾನು. ಆ್ಯಂಡ್ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಗಾಯ್ಸ್ ನನಗೆ ಬಸ್ಸಲ್ಲಿ ಹೋಗಿ ಬರೋಷ್ಟೊತ್ತಿಗೆ. ಅಂದರೆ ನನಗೆ ಸೀಟ್ ಸಿಗಲಿಲ್ಲ, ಬಸ್ಸು ತಕ್ಷಣ ಬಂತಲ್ಲ ಅಂತ ಹೇಳಿ ನಾನು ಹತ್ಬಿಟ್ಟೆ, ಸೀಟೇ ಸಿಗಲಿಲ್ಲ. ಆಮೇಲೆ ಹಾಗೂ ಸ್ವಲ್ಪ ಏಜ್ ಇರೋರೇ ಯಾರೂ ಸೀಟೇ ಕೊಡ್ಲಿ ಕೊಡಲಿಲ್ಲ ನನಗೆ. ಆಮೇಲೆ ಪಾಪ ಅಲ್ಲಿ ವಯಸ್ಸಾಗಿದ್ದರು, ಮೂರು ಅಜ್ಜಿ ಕೂತಿದ್ರು ಮೂರು ಸೀಟಲ್ಲಿ. ಪಾಪ ಅವ್ರು ಕೊಡೋದಕ್ಕೆ ಬಂದರು ಸೀಟನ್ನ, ಬವ್ವ ಹೋಗ್ಲಿ ಕುತ್ಕೋ ಅಂತ ಹೇಳಿ. ನಾನು ಪಾಪ ಅವರಿಗೆ ತುಂಬ ವಯಸ್ಸಾಗಿತ್ತು, ಹಾಗಾಗಿ ನಿಮಗೆ ವಯಸ್ಸಾಗೈತೆ ಅಮ್ಮ, ಪರವಾಗಿಲ್ಲ ನೀವೇ ಕುತ್ಕೊಳ್ಳಿ ಅಂತ ಹೇಳಿದೆ. ಆಮೇಲೆ ಅವ್ರು ಕೊಟ್ಟರು ಅಂತೇಳಿ ಇನ್ನೊಂದು ಆಂಟಿ ಕೊಟ್ಟರು ಸೀಟು. ನಾನು ಪರವಾಗಿಲ್ಲ ಕುತ್ಕೊಳ್ಳಿ ಅಂದೆ. ಇಲ್ಲ ಬವ್ವ ಅಷ್ಟೊತ್ತಿಂದ ನಿಂತಿದ್ಯಾ ಬವ್ವ ಕುತ್ಕೊ ಅಂತ ಹೇಳಿದ್ರು. ಸೊ ಕುತ್ಕೊಂಡೆ. ಪ್ರೆಗ್ನೆಂಟ್ ಇರೋದ್ರಿಂದ ಒಂದು ಕಡೆ ಬೆನಿಫಿಟ್, ಎಲ್ಲ ಕಡೆಯೂ ಫಸ್ಟ್ ಪ್ರಿಫರೆನ್ಸೇ ಇರುತ್ತೆ, ಅಂದರೆ ಫೀಲ್ ಮಾಡ್ತಾರೆ ಪಾಪ ಅನ್ನೋ ಥರ. ಇನ್ನೂ ಎರಡು ಮೂರು ಸ್ಟಾಪ್ ಇದೆ ಅನ್ನಂಗೆ ಸೀಟ್ ಕೊಟ್ಟರು. ಸೊ ಸರಿ ಹೋಯ್ತು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಾಲು ನೋಯ್ತಿತ್ತು ನನಗೆ. ಈಗಲೇ ಸ್ವಲ್ಪ ಕಾಲೆಲ್ಲ ನೋಯ್ತಾ ಇದೆ, ಅಂದರೆ ಎಲ್ಲ ಕಡೆ ಓಡಾಡ್ಕೊಂಡು ಬಂದ್ನಲ್ಲ, ಹಾಗಾಗಿ ಆಗ್ತಾಯಿಲ್ಲ. ಸೊ ನಾನು ನಾಳೆ ನಾಳಿದ್ರಲ್ಲಿ ಯಾವಾಗಲಾದರೂ ಕೆ ಆರ್ ನಗರಕ್ಕೆ ಹೋಗ್ಬೇಕು, ಯಾಕಂದರೆ ರಿಪೋರ್ಟ್ ತೋರಿಸ್ಬೇಕಲ್ಲ ಅದಕ್ಕೆ. ಸೊ ರಿಪೋರ್ಟ್ ತೋರಿಸ್ಬೇಕಾದ್ರೆ ವೀಡಿಯೋ ಮಾಡ್ಕೋತೀನಿ ಗಾಯ್ಸ್, ಏನು ಹೇಳ್ತಾರೆ ಡಾಕ್ಟ್ರು ಅಂತ ಕೂಡ ಹೇಳ್ತೀನಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Love you all, bye.